ಎಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಭಯ ಮತ್ತು ಅಂಜಿಕೆಯನ್ನು ಏಕೆ ಬಿಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ವಿಶ್ವಗುರು ಬಸವಣ್ಣನವರು ಅವರ ವಚನದ ಮುಖಾಂತರ ತುಂಬ ಅತ್ಯದ್ಭುತವಾಗಿ ಹೇಳಿದ್ದಾರೆ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಆ ವಚನ ಮತ್ತು ವಚನದ ಭಾವಾರ್ಥವನ್ನು ನೋಡೋಣ. ವಚನ ಹೀಗಿದೆ: ಅಂಜಿದರಾಗದು ಅಳುಕಿದರಾಗದು ವಜ್ರ ಪಂಜರದೊಳಗಿದ್ದರಾಗದು ತಪ್ಪದೆಲವೋ ಲಲಾಟ ಲಿಖಿತ ಕಕ್ಕುಲತೆಗೆ ಪಟ್ಟರಾಗದು ನೋಡ ಧೃತಿಗೆಟ್ಟು ಮನ ಧಾತುಗೆಟ್ಟರೆ ಅಪ್ಪುದು ತಪ್ಪದು ಕೂಡಲ ಸಂಗಮ ದೇವ. ಅಂದರೆ ಅಂಜಿಕೆ ಮತ್ತು ಭಯ ಎಂಬುದು ಮನುಷ್ಯನಿಗೆ ತನ್ನ ಪೂರ್ವಜರು ಅಂದರೆ ಪ್ರಾಣಿ ಸಂತತಿಯಿಂದ ಎರವಲು ಎರವಲು ಬಂದಿರುವ ಒಂದು ಪ್ರಕೃತಿ. ಎಷ್ಟೋ ಸಲ ಈಗ ಮನುಷ್ಯ ತಾನು ಈ ಮಟ್ಟದ ಪ್ರಗತಿಯನ್ನು ಹೊಂದಿರುವುದಕ್ಕೆ ಅವನಿಗಿರುವ ಅಂಜಿಕೆ, ಭಯ ಇವು ಮೂಲ ಕಾರಣ ಅಂತ ವಿಜ್ಞಾನ ಹೇಳುತ್ತೆ. ಇವತ್ತು ನಾವು ಅರ್ಬನ್ ಸಿಟಿಸನ್ಸ್ ಅಂದರೆ ನಾಗರಿಕತೆ ಅಥವಾ ನಗರದ ಜೀವನದಲ್ಲಿ ಮಿಂದು ಹೋಗಿರುವ ಜನ ಹೆಚ್ಚಾಗಿ ಚಿಕ್ಕ ಚಿಕ್ಕ ವಿಷಯಗಳಿಗೆ ಭಯಪಡುವುದು, ಅಂಜಿಕೆ ಪಡುವುದು ಕಾಣುತ್ತೆ. ಇದರಿಂದ ಮನೋವ್ಯಾಕುಲತೆ ಹೆಚ್ಚಾಗಿ ಮೆಂಟಲ್ ಟ್ರಸ್ಟ್ ಹೆಚ್ಚಾಗುತ್ತೆ, ಮನಸ್ಸಿನ ನೆಮ್ಮದಿ ಹಾಳಾಗಿದೆ. ಹೀಗಿರುವಾಗ ಅಂಜಿಕೆಯ ಬಗ್ಗೆ ಏನು ಹೇಳ್ತಾರೆ ಬಸವಣ್ಣನವರು ಅಂದರೆ, ಅಂಜಿದರಾಗದು ಅಳುಕಿದರಾಗದು, ಹೆದರ್ಕೊಂಡ್ಬಿಟ್ರೆ ಏನೂ ಆಗಲ್ಲಪ್ಪ, ಅಳುಕಿದರೂ ಏನೂ ಆಗಲ್ಲ. ಏನೋ ಒಂದು ಯಾರನ್ನೋ ಸಹಾಯ ಕೇಳಬೇಕಾಗಿರುತ್ತೆ, ಕೇಳಿದ ತಕ್ಷಣ ನಮಗೆ ಅವಮಾನ ಆಗುತ್ತೆ, ನಮ್ಮನ್ನು ಚಿಕ್ಕವರು ಅಂತ ಅಂದ್ಕೊಂಡ್ಬಿಡ್ತಾರೆ ಅಂತ ಅಳುಕಿದರೆ ಏನೂ ಆಗಲ್ಲ. ಕಷ್ಟಪಡಬೇಕು, ಅವಮಾನ ಅನುಭವಿಸ್ಬೇಕು, ಸೋಲ್ಬೇಕು, ಆಮೇಲೆ ಗೆಲ್ಲಬಹುದು. ಯಾವ ರೀತಿ ಭಯಗಳಿರುತ್ತವೆ ಅಂದರೆ, ಕೆಲಸ ಕಳ್ಕೊಳ್ಳೋಕ್ಕೆ ಭಯ ಇರುತ್ತೆ, ಅಥವಾ ಕೆಲಸ ಸಿಗದೇ ಇರೋ ಭಯ ಇರುತ್ತೆ, ಅಥವಾ ಎಕ್ಸಾಮ್ನಲ್ಲಿ ಫೇಲ್ ಆಗ್ತೀನೇನೋ ಅನ್ನೋ ಭಯ ಇರುತ್ತೆ, ಅಥವಾ ಈ ಲೋನ್ಗಳು, ಈ ಸಾಲದ ಇ ಎಮ್ ಐ ಕಟ್ಟೋಕೆ ಆಗದೇ ಇರೋ ಸಂದರ್ಭದಲ್ಲಿ ಭಯ ಆಗುತ್ತೆ. ಎಷ್ಟೋ ರೀತಿಯ ಒಂದು ಭಯಗಳಲ್ಲಿ ನಮ್ಮ ಇನ್ಸೆಕ್ಯೂರಿಟಿ ಗಾಢವಾಗಿ ಕೂತಿರುತ್ತೆ. ಹಾಗಾಗಿ ಬಸವಣ್ಣನವರು ಹೇಳೋದು, ಅಂಜಿದರಾಗದು ಅಳುಕಿದರಾಗದು, ಏನೂ ಉಪಯೋಗ ಇಲ್ಲ ಹೆದರಿಕೊಂಡ್ರೆ, ಹತ್ರೆ ಸಿಟ್ಟು ಮಾಡಿಕೊಂಡು ಇನ್ನೊಬ್ಬರ ಮೇಲೆ ರೇಗಾಡಿದರೆ ಏನೂ ಉಪಯೋಗವಿಲ್ಲ. ವಜ್ರ ಪಂಜರದೊಳಗಿದ್ದರಾಗದು. ವಜ್ರ ಪಂಜರ ಅಂದರೆ, ವಜ್ರ ಅಂದರೆ ಏನು? ಕಠೋರತೆ. ಅಂದರೆ ತಾಯಿಯ ಗರ್ಭದಲ್ಲಿ ನಾವೆಲ್ಲ ಸೆಕ್ಯೂರ್ಡೆ, ಹಾಗಂತ ಅಲ್ಲೇ ಇರೋಕ್ಕಾಗುತ್ತಾ? ಪ್ರಬುದ್ಧಮಾನಕ್ಕೆ ಬರಬೇಕು ಅಂದರೆ ಹೊರಗೆ ಬರಬೇಕು, ಕಷ್ಟಗಳನ್ನು ಅನುಭವಿಸಬೇಕು. ಈ ಶಿವರಾಮ ಕಾರಂತರು ಒಂದು ಮಾತು ಹೇಳ್ತಾರೆ, ಮಗು ಹುಟ್ಟಿದ ಕ್ಷಣದಿಂದ ಕೊನೆಯವರೆಗೂ ಜಗನ್ ಜಗತ್ತನ್ನು ಎದುರಿಸುತ್ತಾ ಬೆಳೆಯುತ್ತೆ ಅಂತ. ಕಷ್ಟಗಳು ಇದ್ದೇ ಇರುತ್ತವೆ. ತಾಯಿ ಗರ್ಭದಿಂದ ಹೊರಬಂದ ಮೇಲೆ ಇನ್ನು ಕೋಟೆನ ಕಟ್ಟಿಕೊಂಡು ಒಳಗೆ ಇರೋಕ್ಕೆ ಸಾಧ್ಯವಿಲ್ಲ. ಹೊರಗೆ ಬರಲೇಬೇಕು, ಫೇಸ್ ಮಾಡಲೇಬೇಕು, ಸೋಲು ಅನುಭವಿಸಲೇಬೇಕು, ಅವಮಾನ ಸಹಿಸ್ಕೊಳ್ಳೇಬೇಕು. ಅದಾದಮೇಲೆ ಗೆಲುವು ಸಿಕ್ಕೇ ಸಿಗುತ್ತೆ. ಈ ಗ್ರೀಸ್ ರಾಜ ಏಳು ಸುತ್ತಿನ ಕೋಟೆಯನ್ನು ಕಟ್ಟಿಕೊಂಡು ಒಳಗಡೆ ಆರಾಮಾಗಿ ವಿಹರಿಸುತ್ತಿದ್ದಾಗ ಯಾವುದೇ ಭಯ ಇಲ್ಲ, ಆಕ್ರಮಣ ಇಲ್ಲ ಅಂತ ವಿಹರಿಸುತ್ತಿದ್ದಾಗ ಆ ಗ್ರೀಸ್ ರಾಜನ ಮಗನೇ ಬಂದು ಕೊಂದ ಅಂತ ಹೇಳ್ತಾರೆ. ಈ ಸೆಕ್ಯೂರಿಟಿ ಅನ್ನೋದು ಸಾಧ್ಯವಿಲ್ಲ. ಅಂಜಿಕೆ ಬಿಟ್ಟು ಸಾವು ನಮ್ಮ ಪಕ್ಕದಲ್ಲೇ ಹರಿದಾಡ್ತಿರುತ್ತೆ. ಜೀವನದಲ್ಲಿ ಏನೆಲ್ಲ ಆಗಬಹುದು ಅನ್ನೋದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಒಪ್ಪಿಕೊಂಡು ಧೈರ್ಯವಾಗಿ ಮುನ್ನುಗ್ಗಬೇಕು. ಯಾವಾಗಲೂ ಸರಿ ಇರಬೇಕು, ಎಲ್ಲ ಸರಿ ಇರಬೇಕು, ಒಳ್ಳೆಯ ಮಾರ್ಕ್ಸ್ ಇರಬೇಕು, ಒಳ್ಳೆಯ ಪೇರೆಂಟ್ ಇರಬೇಕು, ಯಾರು ಯಾರು ಟ್ರಾಫಿಕ್ನಲ್ಲಿ ಅಡ್ಡ ಬರಬಾರ್ದು. ಹೀಗಿದ್ದರೆ ಬದುಕೋಕೆ ಸಾಧ್ಯನೇ ಇಲ್ಲ. ಎಲ್ಲ ನಿನ್ನ ಸಲುವಾಗಿ ಜಗತ್ತು ಇಲ್ಲ. ವಜ್ರ ಪಂಜರದೊಳಗಿದ್ದರಾಗದು ತಪ್ಪದೆಲವೋ ಲಲಾಟ ಲಿಖಿತ. ಲಲಾಟ ಅಂದ್ರೇನು? ಹಣೆ. ಲಲಾಟ ಲಿಖಿತ ಅಂದರೆ ಏನು ಬರ್ದಿದೆಯೋ ಹಣೆ ಬರಹ, ಅದನ್ನು ತಪ್ಪಿಸೋಕೆ ಯಾರಿಂದಲೂ ಆಗಲ್ಲ. ಹೀಗೆ ಡಿ ವಿ ಜಿಯವರು ಒಂದ್ಸಲ ಹೇಳ್ತಾರೆ, ಬ ಬರುವುದಿಂದೆತ್ತಣೋ ಬೇಡದ ಪ್ರಾರಬ್ಧ ಅಂತ. ಅಂದರೆ ತಪ್ಪದೆಲವೋ ಲಲಾಟ ಲಿಖಿತ ಕುಕ್ಕುಲತೆ ಪಟ್ಟರಾಗದು. ಕುಕ್ಕುಲತೆ ಅಂತಂದರೆ ಟೆನ್ಷನ್, ಅಂದರೆ ಟ್ರೆಸ್ಟ್, ಅತಿಯಾದ ಯೋಚನೆ, ಅತಿಯಾದ ಮನಸ್ಸಿನ ಶೋಭೆ. ಕಕ್ಕುಲ ಅಂದರೆ ಪಟ್ಟರಾಗದು ಅಂದರೆ ಸುಮ್ಮನೆ ಟೆನ್ಷನ್ ಮಾಡಿಕೊಂಡು ಕೂತ್ಕೊಂಡ್ರೆ ಏನೂ ಉಪಯೋಗವಿಲ್ಲ. ಧೃತಿಗೆಟ್ಟು ಮನ ಧಾತುಗೆಟ್ಟರೆ, ಧೃತಿಗೆಟ್ಟು ಅಂದರೆ ಏನು? ಎದ್ರಿಕೊಂಡು ಶೋಭೆಗೊಂಡು. ಮನ ಧಾತುಗೆಟ್ಟರೆ ಅಂದರೆ, ಧಾತು ಅಂದರೆ ಮೂಲ ವಸ್ತು. ಇಲ್ಲಿ ಮೂಲ ವಸ್ತು ಅಂದರೆ ನಮ್ಮಲ್ಲಿರುವ ಆತ್ಮಸ್ಥೈರ್ಯ ಅಥವಾ ನಮ್ಮ ಆತ್ಮಬಲ. ಆತ್ಮ ಎಲ್ಲದಕ್ಕೂ ಮೂಲ ಅಲ್ವಾ? ಈಗ ಬ್ರಹ್ಮವೆಲ್ಲಕ್ಕೂ ಮೂಲ, ಮಾಯೆ ತತ್ವದ ಮೂಲ ಅಂತ ಡಿ ವಿ ಜಿಯವರು ಹೇಳೋ ಹಾಗೆ ಆ ಬ್ರಹ್ಮ ನಮ್ಮಲ್ಲಿರುವ ಆತ್ಮಸ್ಥೈರ್ಯ ಅದು ಕೆಟ್ಟರೆ, ಅದು ಕೆಟ್ಟು ಹೋದರೆ, ಮನ ಧಾತುಗೆಟ್ಟರೆ ಅಪ್ಪದು ತಪ್ಪದು ಕೂಡಲ ಸಂಗಮ ದೇವ. ಏನು ಕೆಟ್ಟರೂ ಆಗಬೇಕೋ ಅದು ಹಾಗೆ ಆಗುತ್ತೆ. ನೀ ಯಾವತ್ತು ಹೆದರ್ಕೋತೀಯ, ಆಗಬಹುದಾಗಿದ್ದು ಹಾಗೇ ಬಿಡುತ್ತೆ. ಅಪ್ಪದು ತಪ್ಪದು, ಅಪ್ಪದು ಅಂದರೆ ಏನು? ಆಗುವುದು. ಆಗುವುದು ಅಂದರೆ ತಪ್ಪದು ಕೂಡಲ ಸಂಗಮ ದೇವ, ಆಗುವುದು ತಪ್ಪದು ಕೂಡಲ ಸಂಗಮ ದೇವ. ಯಾವುದಕ್ಕೆ ಹೆದರಬೇಕು? ಈ ಜೀವನ ಅಶಾಶ್ವತ, ಕೇವಲ ಒಂದಿಷ್ಟು ದಿನ ಇದ್ದು ಹೋಗೋದು, ಮೂರು ದಿನಗಳು ಅಂತ ಈ ಕವಿಗಳು ಹೇಳೋ ಹಾಗೆ ಜಗತ್ತಿನ ಸತ್ಯ, ನಮ್ಮನ್ನು ಹುಟ್ಟಿಸಿದ ತಂದೆ ತಾಯಿ ಒಂದು ದಿನ ಹೋಗ್ಬಿಡ್ತಾರೆ. ನಾವು ನೆಚ್ಚಿಕೊಂಡ ದೇಹ ಸುಟ್ಟು ಹೋಗುತ್ತೆ ಅಥವಾ ಹುಳಗಳು ತಿಂದು ಹೋಗುತ್ತೆ. ಯಾವುದೇ ಭಯವನ್ನು ಹೆಚ್ಚು ಮನಸ್ಸಿನ ಒಳಗೆ ತಂದುಕೊಳ್ಳದೆ, ಮನುಷ್ಯ ಅಂದಮೇಲೆ ಭಯ ಅಂಜಿಕೆ ಉಂಟಾಗುವುದು ಸಹಜ. ಅದನ್ನು ಮೀರಿ ನಾವು ಬದುಕೋದನ್ನು ಕಲಿಯೋಣ ಅಂತ ಹೇಳ್ತಾ ಅಂತ ಹೇಳ್ತಾ ಇನ್ನೊಮ್ಮೆ ವಚನವನ್ನು ಹೇಳೋದಾದರೆ, ಅಂಜಿದರಾಗದು ಅಳುಕಿದರಾಗದು ವಜ್ರ ಪಂಜರದೊಳಗಿದ್ದರಾಗದು ತಪ್ಪದೆಲವೋ ಲಲಾಟ ಲಿಖಿತ ಕಕ್ಕುಲತೆ ಪಟ್ಟರಾಗದು ನೋಡ ಧೃತಿಗೆಟ್ಟು ಮನ ಧಾತುಗೆಟ್ಟರೆ ಅಪ್ಪದು ತಪ್ಪದು ಕೂಡಲ ಸಂಗಮ ದೇವ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಒಂದು ಮಾಹಿತಿಯೊಂದಿಗೆ ಬರುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.